ಸಾಲಿ ಸಾಲಿ ಬಂದರ್ರಿ. ಕಾಲಸಲೆ ಬಂದ್ರ ಕಾಲಸಲೆ. ಹಾಂ, ಕಾಲಸಲೆ ಬಂದ್ರಿ. ಸಾಲಿ ಬರ್ತೀರಿ, ಮುಖ ಬರ್ತಾರೆ.
ಇವ್ರ ದೇವ್ರ ಪ್ರೆಸ್ ಗಿಸ್ ಏನಿಲ್ಲ, ಮೊದಲು ಎಲ್ಲರಿಗೂ ಭೇಟಿ ಆಗ್ಬೇಕು. ಭೇಟಿ ಆದ್ಮೇಲೆ ಪ್ರೆಸ್. ಹಾ
ಪ್ರೆಸ್ ವೀಕ್ಷಣೆ ಆದ ಪ್ರೆಸ್ ವೀಕ್ಷಣೆ ಮಾಡ್ತಾರೆ.
ಹಾ ಮೊದಲು ಮೊದಲು ವೀಕ್ಷಣೆ
ಆಮೇಲೆ
ಸರ್. ಇವ್ರು ನೋಡಲ್ಲ ಆಫೀಸರ್
ನನಗೆ ಇದಕ್ಕೆ ಹೋಗ್ಬೇಕಲ್ಲ, ಅವ್ ಮನೆ ಏನೋ ತೊಂಬತ್ತು ಮನೆಗಳು ಮುಳುಗಡೆ ಆಗ್ಯಾವಲ್ಲ,
ಜಾಗ
ಆ ಊರು ಶಿಫ್ಟ್ ಮಾಡಕ್ಕೆ ಬೇಡಿಕೆ ಅದ, ಬೇಡಿಕೆ
ಅದೇ ಮೇನ್ ಬೇಡಿಕೆ, ಅದೇ ಬೇಡಿಕೆ.
ಅದನ್ನ ಅಲ್ಲಿ
ಅವ್ರಿಗೆ ಇಷ್ಟು ಭೇಟಿ ಹಾಕಿ ಸರ್.
ಏ ಸರ, ಸೈಡ್ ನಿಂತ್ಕೊಂಡು ಮಾತಾಡ್ರಿ.
ನಾಳೆ ಶಿಫ್ಟ್ ಆಗ್ತೇವೆ.
ಮೀಟಿಂಗ್ ಮಾಡಿ ಸರ್.
ಅಧ್ಯಕ್ಷ ಹೇಳ್ತೀವಿ ಆಮೇಲೆ.
ಸರ್ ಸರ್ ಒಂದು ನಿಮಿಷ ಸರ್.
ಅಲ್ಲ, ಈಗ ಮಳೆ ಈಗ ಬಂದ್ ಪ್ರವಾಹ ಬಂದಾಗ ಹೋಗ್ತೀವಿ.
ಸರ್
ಆ ಪ್ರವಾಹ ಕಡಿಮೆ ಅಂದ ನಾವು ಅವ- ಅವು ಏನ್ ಶಿಫ್ಟಿಂಗ್ ವಿಲೇಜ್ ಮಾಡ್ತೀವಲ್ಲ, ಅವು ಹಂಗ ಇರೋದು ನಾವು
ಸಾಹೇಬ್ರ, ಒಂದು ವಿಚಾರ
ಅಲ್ಲ, ನಾ ಸರ್ ಒಂದು ನಿಮಿಷ ನಾ ಮಾತಾಡ.
ಒಂದು ವಿಚಾರ
ನಿನ್ನೆ ಡಿ ಸಿ ಅವರು, ನಾವು, ಅಧ್ಯಕ್ಷರು, ಸದಸ್ಯರು ಕೂಡ ಮೀಟಿಂಗ್ ಮಾಡಿ ಸರ್.
ಜರಾ ಸೈಡ್ ರೀ.
ಏನ್ರಿ ಅವ್ರದ್ದು ಮುಖ್ಯವಾದ ಬೇಡಿಕೆ ಅಂತಂದ್ರೆ ಏನೈತಿ, ಆ ಕುಟುಂಬಗಳು ಶಿಫ್ಟ್ ಆಗ್ಬೇಕು.
ಶಿಫ್ಟ್ ಮಾಡುವಂತ್ರಿ, ಸರ್ಕಾರ ಪ್ರಸ್ತಾವನೆ ಸಲ್ಲಿಸೋಣಂತ ಮಾಡ್ಸೋಣಂತ.
ನೀವ್ ನೀವ್ ಹೇಳ್ರಿ, ನಿಮ್ಮ ಮನೆ ಹೇಳ್ರಿ.
ಅಲ್ಲಿ ಸರ್ಕಾರಿ ಜಾಗ, ಇಲ್ಲಿ ಸರ್ಕಾರಿ ಜಾಗನೂ ಇಲ್ಲ ಇಲ್ಲಿ.
ಇಲ್ಲ ಅಲ್ಲ, ಇಲ್ಲ ಅಧ್ಯಕ್ಷರ, ಹಾ ನೀವ್ ಹೇಳ್ರಿ ಹೇಳ್ರಿ.
ಸಾಹೇಬ್ರ, ಇನ್ನೊಂದು ವಿಚಾರ ಏನ್ ಮಾಡಿ ಅಂದ್ರೆ, ನೀವು ಹೇಳ್ದಂಗೆ ಇವ್ರು ಶಿಫ್ಟ್ ಆಗಲ್ಲ ಅಂತ ಅಲ್ಲಿ ಜಾಗ ಕೊಟ್ಟು ಇಲ್ಲಿ ಪಂಚಾಯತಿ ಅಕ್ವೈರ್ ಮಾಡ್ಕೊಂಡ್ಬಿಡೋದ್ರಿ.
ಹಾ,
ಏನ್ ಆಸ್ತಿ ಒಂದೇನಾರ ಏನಾರ ಸರ್ಕಾರ ಏನಾರ ಮಾಡ್ಲಕ್ ಏ ಎಲ್ಲರೂ ಕೇಳ್ತಾರ, ಅವ್ರು ಮಾತಾಡ್ರಿ.
ಇನ್ನೂ ಸ್ವಲ್ಪ ಮುಂದೆ ಮುಂದಕ್ಕೆ ಹೋಗಿ, ಮುಂದಕ್ಕೆ ಹೋಗಿ.
ಹೇಳವ ಹೇಳು.
ಹೇಳ್ರಿ.
ಇಲ್ಲ ಇಲ್ಲ ಇಲ್ಲ, ಹೇಳವ ಹೇಳು ಹೇಳು.
ಹೇಳಿ ಸರ್, ನಿಮ್ ಮುಂದೆ ರೀ
ಯಾರು ಬಂದಾರ ಹೇಳ್ರಿ.
ಹೇಳುವ ಹೇಳು.
ಸರ್. ನಮ್ಗೆ ಜಾಗನೇ ಕೊಡ್ರಿ, ನಮ್ಗೆ ಏನು ಬೇಡ್ರಿ. ಊಟ ನೀರ್ ಅದು ಏನು ಕೊಟ್ಟಿಲ್ಲ ಪರವಾಗಿಲ್ರಿ. ನಮ್ಗೆ ಈ ಸ್ಥಳ ಬಿಟ್ಟಿಗೆ ಬೇರೆ ಸ್ಥಳ ಶಿಫ್ಟ್ ಮಾಡ್ರಿ, ನಾವ್ ಅಲ್ಲೇ ಇರ್ತೀವಿ. ಆದ್ರೆ ಇದು ಜಾಗನೂ ಬೇಕಾಗಿಲ್ರಿ ನಮ್ಗೆ. ಆದ್ರೆ ನಮ್ಗೆ ಒಂದ್ ಸ್ಥಳ ಕೊಟ್ರ ಅಂದ್ರೆ ನಮ್ಮ ಮಕ್ಳು ಮರಿ ನಾವಿದ್ರ ಸಂತೋಷವಾಗಿರ್ತೀವ್ರಿ. ನಿಮ್ಮ ಹೆಸರು ಹೇಳಿ ಅಷ್ಟೇ ಸಾಕ್ರಿ ನಮ್ಗೆ.
ನೀವು ನೋಡುವ ಸರ್, ನಿಮ್ದು ಯೋಗ್ಯ ಅದ.
ಹಾ ರೀ,
ಇವು ಒಂದು ತೊಂಬತ್ತೈದು ನೂರು ಮನೆ ಆಗ್ತಾವ, ತೊಂಬತ್ತೊಂಬತ್ತೈದು ಮನೆ ಅದಾವು. ಅದನ್ನ ಶಿಫ್ಟ್ ಮಾಡ್ಸಕ ಸರ್ಕಾರಕ್ಕ ನಾವು ಪ್ರಸ್ತಾವನೆ ಮಾಡ್ತೀವಿ, ಡಿ ಸಿ ನಾವೆಲ್ಲ ಕೂಡಿ. ಆದ್ರೆ ಇಟ್ಟೇ ನೀವು ಕರೆನೇ ಶಿಫ್ಟ್ ಆಗ್ಬೇಕಲ್ಲಿ.
ಹ್ಞೂ, ಶಿಫ್ಟ್ ಆಯ್ತು
ನೀವೇನ್ ಮಾಡ್ತೀರಿ,
ಆಯ್ತು ಸರ್.
ಆಯ್ತು.
ಈಗ ಇಂಥದ್ ಆದಾಗ ಹ್ಞೂ ಅಂತೀರಿ. ನಾವ್ ನೋಡೀನಿ ಎಲ್ಲಾ ಕಡೆ, ಒಟ್ರು ಕಡೆ. ಈ ನಮ್ಮ ನಮ್ಮ ಕ್ಷೇತ್ರದಾಗ ಸದಕ್ಕೆ ಅಂಥವಲ್ಲ ಅದೆಲ್ಲ ಅದಾವ, ಡೋಣಿ ನದಿ ಪ್ರವಾಹದಾಗ ನೋಡಿದೀವು. ಆಮೇಲೆ ಈಗ ಮುಳುಗಡೆ ಮಂದಿ ನೋಡಿದೀವು. ಈಗ ಹೇಳ್ತೀರಿ, ಮ- ಮಳೆ ಕಡಿಮೆ ಆದ್ಮ್ಯಾಗ ಮತ್ತೆ ಆದ್ಮ್ಯಾಗ ಮತ್ತೆ ಅಲ್ಲೇ ಇರ್ಬೇಕಂತೀರಿ. ಯಾಕಂದ್ರೆ ನಿಮ್ಮ ಇರಂಗಿಲ್ಲ.
ಏ ಇಲ್ರಿ, ಇಲ್ರಿ ಸರ್.
ಆಯ್ ಕರೆ ಹೇಳಿ,
ಇರಲ್ಲ ಇರಲ್ಲ ಇರಲ್ಲ. ನಿಮ್ಗೆ ಬಿಟ್ಟು ಬಿಡ್ತೀವಿ ತಗೋರಿ, ನಮಗ್ರಿ ಈ ಕಡೆ ಜಾಗ ನಿಮ್
ನಮಗ್ ಬಿಟ್ಟು ಮಾತ್ರ ಅದು ಅದಾಗಟ್ ಇದು ಮಾಡುದು ಇದು ಆಗುದ ಬೇಡ.
ಸರ ಸರ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಈಗ ನೀವು ನೀವು ನಿಜವಾಗಿ ಶಿಫ್ಟ್ ಹಾಕಿತ್ತಂದ್ರ ಅದಕ್ಕೆ ಪ್ರಸ್ತಾವನೆ ಸಲ್ಲಿಸು. ಸುಮ್ಮನೆ ನೀವು ಈಗ ಅದಾಗಟ್ ಹೇಳುದು, ಮತ್ತೆ ಹೋಗಿ ಅಲ್ಲೇ ಇರುದು, ಮತ್ತಿಂದ ಅದಾದ ಮತ್ತೆ ಹಿಂಗ್ ಮಾಡುದು, ಅದು ಬೇಡ.
ನಿಜವಾಗ ಶಿಫ್ಟ್ ಆತೀವ್ರಿ ಸರ್.
ಒಂದ್ ನಿಮಿಷ ಸರ ಸರ ಒಂದ್ ನಿಮಿಷ. ಇದು ಒಂದ್ ನಿಮಿಷ ಏ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಇದು ಎರಡ್ ಸಾವಿರ ಇಪ್ಪತ್ತು ಇಪ್ಪತ್ತೊಂದರಾಗ ಒಮ್ಮೆ ಫ್ಲಡ್ ಬಂದಿತ್ತು. ಬಂದಾಗೂ ಇವ್ರು ಅಲ್ಲೇ ಇದ್ರು, ಅಲ್ಲೇ ಅವಾಗ್ಲೂ ಇದೇ ಅನುಭವ. ಈಗ ಅವ್ರದ್ದು ಒಟ್ಟಾರೆ ಟೋಟಲಿ ಬೇಡಿಕೆ ಏನಂತಂದ್ರ, ಅಧ್ಯಕ್ಷರು ಹಿಡ್ಕೊಂಡು ಮೆಂಬರ್ ಹಿಡ್ಕೊಂಡು ಇವ್ರೆಲ್ಲರೂ ಬೇಡಿಕೆ ಏನಪ್ಪಾ ಅಂತಂದ್ರ, ನಮ್ಗೊಂದು ಐದು ಎಕರೆ ಲ್ಯಾಂಡ್, ನೂರರಿಂದ ನೂರ ಐವತ್ತು ಕುಟುಂಬ ಒಟ್ಟು ಇಲ್ಲಿ ಹೊಂಟ್ತಾವ ಸರ್. ಅವ್ರು ಅವ್ರು ಏನ್ ಅವ್ರು ಏನ್ ಹೇಳ್ತಾರ, ನಮ್ಮ ಜಾಗ ನಮ್ಗೆ ಪ್ಲಾಟ್ ಮಾಡ್ಕೊಡ್ರಿ, ನಾವು ಕೊಂಪೆ ಹಾಕಾಕಲಕ್ಕ ನಾವು ಅಲ್ಲೇ ಇರ್ತೀವಿ. ಇದು ಪ್ರತಿ ವರ್ಷ ನಮ್ಮ ಕಾಳ ಕಡಿ, ನಮ್ಮ ಪತ್ರೆ, ನಮ್ಮ ಶೆಡ್ಡ, ನಮ್ಮ ಕುರಿ, ನಮ್ಮ ಆರೋಗ್ಯ ಎಲ್ಲ ಹಾಳಾಗಿ ಹೋಗ್ಯದ. ಕುಮಿಷ್ಗಿ ಶಿಫ್ಟಿಂಗ್ ಇವತ್ತಿನ ತನ ಆಗಿಲ್ಲ ಸರ್. ಎಲ್ಲ ಹಳ್ಳಿಗಳು ಶಿಫ್ಟಿಂಗ್ ಆಗ್ಯಾವ, ಕುಮಿಷ್ಗಿ ಶಿಫ್ಟಿಂಗ್ ಆಗಿಲ್ಲ. ನಮಗೆ ಮಾಡ್ಕೊಡ್ರಿ ಅನ್ನೋದು ಒಂದೇ ಬೇಡಿಕೆ ಅದ.
ಅದು ಶಿಫ್ಟಿಂಗ್ ಆದ್ರ ಹೋಗ್ಯಾರ ಈಗ.
ಯಾರು ಅಲ್ಲಿ ಅಲ್ಲಿ ಒಂದು ಒಂದು ಫಿಫ್ಟಿ ಪರ್ಸೆಂಟ್ ಹೋಗ್ಯಾರ ಸರ್. ತಾವರ್ಖೇಡ, ತಾರಾಪುರ, ಆಮೇಲೆ ಬ್ಯಾಡಗ್ಯಾಳ ಪೂರ್ತಿ ಹೋಗ್ಯಾರ ಸರ. ಕಡ್ಡಿ ಕಡ್ಡಿ ಪೂರ ಹೋಗ್ಯಾರ, ದೇವಣಗಾಂವ್ ಹೋಗ್ಯಾರ ಸರ, ಸಂಬೇವಾಡ ಪೂರ ಹೋಗ್ಯಾರ ಸರ.
ಇಲ್ಲಿ ಸಂಬೇಡ್ ಹೋಗ್ಯದ್ರಿ.
ಈಗ ಕುಮಿಷ್ಗಿ ಕುಮಿಷ್ಗಿ ಒಂದ್ ನಿಮಿಷ ರೀ,
ಏ ಗಪ್ಪರ್.
ಇಲ್ಲಿ ಶಿಫ್ಟಿಂಗ್ ಆಲಾರ ವಿಲೇಜ್ ಅಂದ್ರೆ ಕುಮಿಷ್ಗಿ ಒಂದೇ ಉಳ್ದ ಸರ್.
ಆಯ್ತು.
ಆಮೇಲೆ ಅವಳಿಗೆ ಒಂದು ಅವಳಿಗೆ ಒಂದು ಇವ್ ಎರಡು ಹಳ್ಳಿಗಳು ಶಿಫ್ಟಿಂಗ್ ಮಾಡ್ಕೊಳಕ್ ಒಟ್ಟು ಎಲ್ಲ ರೀತಿಯಿಂದ ವ್ಯವಸ್ಥಿತವಾಗಿ ಕೆಲಸ ಮಾಡ್ಕೊಡ್ಬೇಕು ಸರ್. ಅವಳಿಗೆ ಕುಮಿಷಿ ಒಂದು ಉಳ್ದ
ಅಲ್ಲಿ ಹೊಳಿ ದಾಟಿದ್ ಇಲ್ಲಿ ಮ್ಯಾಲ ಬಂದಾರ ಅವ್ರು.
ಗೌಡ್ರ ಗೌಡ್ರು ಬಂದಾರ, ಬರ್ರಿ ಗೌಡ್ರ ಮುಂದ್ ಬರ್ರಿ.
ಏ ಬ್ರದರ, ಓಯ್.
ಪೊಲೀಸ್ ಗಾಡಿ ಎರಡು ತಗೊಂಡ
ಬಂದಾರ ಸರ್ ಅನ್ನ ಅದಕ್ಕೆ ಹೌದ್ರಾ?
ಕ್ಯಾಮ್ರಾ ಅಷ್ಟೇ ವಿಜುವಲ್ಸ್ ಬಂದಾರ.
ಆಯ್ತು, ಅಲ್ಲೇ ತೊಗೊಂಡ್ರಿ, ಅಲ್ಲೇ ತೊಗೊಂಡು.
ನಾ ಹೇಳ್ತೀನಿ, ತೋರಿಸ್ತೀನಿ.
ಹ್ಞೂ ಸರ್, ಹ್ಞೂ sir, yes sir, yes sir, yes sir.
ಅವಸರ ಮಾಡಕ್ ಹೋಗ್ಬೇಡ್ರಿ, ಒಬ್ರು ಬಿಟ್ಟು ಒಬ್ಬರು. ಅವರು ತಗೊಳ್ಳೋದಿಲ್ಲ ಅಲ್ಲಿ, ನೀವು ಹೋಗುತ್ತ ನಾವು ಹೋಗುತ್ತಾನ, ಅದು ನನ್ನ ಜವಾಬ್ದಾರಿ.
ಹ್ಞೂ ಸರ್, ಹ್ಞೂ ಸರ್, ಅಷ್ಟಾದ್ರೆ ಸಾಕು ಸರ್.
ಹಾ, ಎಲ್ಲದ್ರಿ ಕೇಬಲ್ ಹಾಕಿಟ್ರಿ.
ಸರ್ ಇಲ್ಲ ಗುರುಗಳ.
ಹನುಮಂತ ಸರ್ ಅಂದಾರ. ಒಂಚೂರು ಸರ್, ಒಂಚೂರು ಸರ್.
ಭಾಷಣ ಮಾಡ್ದಾಗ ಆಕತ್. ಸರ್ ಸರ್, ಹಿಂದ್ ಬರ್ರಿ, ಹಿಂದ್ ಬರ್ರಿ, ಹಿಂದ್ ಬರ್ರಿ, ಹಿಂದ್ ಬರ್ರಿ.
ಭೀಮಾ ನದಿಯ ಪ್ರವಾಹದಿಂದ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಇಂಡಿ ತಾಲೂಕ ಮತ್ತು ಸಿಂದಗಿ ತಾಲೂಕದ ಹಳ್ಳಿಗಳು ಮತ್ತು ಗುಲ್ಬರ್ಗಾ ಜಿಲ್ಲೆಯಲ್ಲಿ ಆಳಂದ ಮತ್ತು ಇನ್ನಿತರ ಭಾಗದಲ್ಲಿ ಎಂದೂ ಕಾಣದಂಥ ಒಂದು ಪ್ರವಾಹವನ್ನು ನಾವು ಕಂಡಿದ್ದೀವಿ. ಸ್ವಾಭಾವಿಕವಾಗಿ ಇದು ಉಜನಿ ಡ್ಯಾಮ್ನಿಂದ ಇವತ್ತು ನೀರು ಬಿಟ್ಟಾಗ ಆಗ್ತಾಯಿತ್ತು. ಆದರೆ ಈ ಸಲ ಅದು ಸೀನಾ ಬೇಸಿನ್ನಲ್ಲಿ, ಆ ಸೀನಾ ನದಿಯ ಬೇಸಿನ್ನಲ್ಲಿ ಇವತ್ತು ಸುಮಾರು ಮೂರುವರೆ ಲಕ್ಷ ಕ್ಯೂಸೆಕ್ಸ್ ನೀರು ಇದೆಲ್ಲ ಬರೋದ್ರಿಂದ ಒಂದು ತೀವ್ರವಾದಂಥ ಒಂದು ಪ್ರವಾಹವನ್ನು ಇವತ್ತು ನಾವು ನೋಡ್ತಾ ಇದ್ದೀವಿ. ಮತ್ತು ಪ್ರಮುಖವಾಗಿ ಇವತ್ತೊಂದು ದಿವಸ ಇಲ್ಲಿ ಭೀಮಾ ಇದರಲ್ಲಿ ಮಾನಿಟ್ರಿಂಗ್ ಇಲ್ಲ. ಯಾವ ರೀತಿ ಕೃಷ್ಣ ಇದರಲ್ಲಿ ಇವತ್ತು ದಿವಸ ನಮ್ಮ ಕರ್ನಾಟಕ ರಾಜ್ಯ ಮತ್ತು ಮಹಾರಾಷ್ಟ್ರದಲ್ಲಿ ಒಂದು ಮಾನಿಟ್ರಿಂಗ್ ವ್ಯವಸ್ಥೆ ಇದೆ. ಒಬ್ರಿಗೊಬ್ರು ಪರಸ್ಪರ ಇದನ್ನು ಕೋರ್ಡಿನೇಷನ್ ಇರ್ತದೆ. ಆ ಕೋರ್ಡಿನೇಷನ್ ಇವತ್ತು ವ್ಯವಸ್ಥೆ ಇಲ್ಲ. ಮತ್ತು ಯಾವಾಗೂ ಕೂಡ ಸೀನಾ ಇದರಲ್ಲಿ ಇದನ್ನ ಇದನ್ನ ಕಂಡಿಲ್ಲ ಇವತ್ತು. ಹೀಗಾಗಿ ಭಾಳ ದೊಡ್ಡ ಪ್ರವಾಹ ಇವತ್ತು ಸಹ ಉಂಟಾಗಿದೆ. ಇವತ್ತು ನಿನ್ನೆ ಎಲ್ಲ ಜಿಲ್ಲಾಧಿಕಾರಿಗಳು, ಶಾಸಕರು, ಅಶೋಕ್ ಮನ್ಗುಳಿಯವರು, ಜಿಲ್ಲಾಧಿಕಾರಿಗಳು ಎಲ್ಲ ಬಂದು ಇದನ್ನು ವೀಕ್ಷಣೆ ಮಾಡಿದ್ದಾರೆ. ಮತ್ತು ಜಿಲ್ಲಾ ಆಡಳಿತ ಕೂಡ ಎಲ್ಲ ಕಡೆಯೂ ಕೂಡ ಎಲ್ಲೆಲ್ಲಿ ಪ್ರವಾಹ ಇದೆ ಇವತ್ತು ಸಹ ಉಂಟಾಗಿದೆ, ಅಲ್ಲಿ ಜನರನ್ನ ಸುರಕ್ಷಿತವಾಗಿ ಇದು ಮಾಡಬೇಕು. ಯಾಕಂದರೆ ಅತ್ಯಂತ ಪ್ರಮುಖವಾದದ್ದು ನಮ್ಮ ಲಕ್ಷ್ಯ ಇವತ್ತಿನ ದಿವಸ ಜನರನ್ನ ಸುರಕ್ಷತೆ ಮಾಡುವಂಥದ್ದು, ಅದು ಪ್ರಥಮ. ಹೀಗಾಗಿ ಅವರಿಗೆಲ್ಲನೂ ಕೂಡ ಶಾಲೆಯಲ್ಲಿ ಅವ್ರಿಗೆ ಊಟದ ವ್ಯವಸ್ಥೆಯನ್ನು, ಬಿಸಿನೀರಿನ ವ್ಯವಸ್ಥೆಯನ್ನು, ಕುಡಿಯೋಕ್ಕೆ ನೀರಿಂದ ವೈದ್ಯಕೀಯ ವ್ಯವಸ್ಥೆಯನ್ನೆಲ್ಲನೂ ಕೂಡ ಮಾಡಿದ್ದಾರೆ. ಅದ್ರ ಬಗ್ಗೆ ಯಾರ್ದೂ ಕೂಡ ಪಾಪ ತಕರಾರು ಇಲ್ಲ. ವೈದ್ಯಕೀಯ ಸೌಲಭ್ಯಗಳನ್ನು ಕೂಡ ಕೊಟ್ಟಿದ್ದಾರೆ. ಈಗ ಪ್ರಮುಖವಾಗಿರುವಂಥದ್ದು, ನಾನು ಇವತ್ತು ಕುಮಸ್ಗಿಯಲ್ಲಿ ಬಂದಾಗ ತಾವು ನನ್ನ ಜೊತೆಗಿದ್ರಿ. ಕುಮಸ್ಗಲ್ಲಿ ಸುಮಾರು ಒಂದು ನೂರು ಮನೆಗಳಷ್ಟು ಸಂಪೂರ್ಣವಾಗಿ ಇವತ್ತು ಸಹ ಅವರು ನೀರಿನಲ್ಲಿ ಮುಳುಗಿ ಹೋಗಿದ್ದಾವೆ. ಬೇರೆ ಒಪ್ಕೋತಾರೆ, ನಾಳೆ ಮುಂದೆ ಮಳೆ ಕಡಿಮೆ ಆದಮೇಲೆ ಮತ್ತೆ ಅಲ್ಲೇ ಉಳ್ಕೋತಾರೆ. ಇಂಥವು ಅನೇಕ ಉದಾಹರಣೆಗಳನ್ನು ನೀವು ನೋಡಿದಿರಿ, ನಾನು ಕೂಡ ನೋಡಿದ್ದೀನಿ. ಈಗ ಆ ಸಲ ಅವರು ಎಲ್ಲರೂ ಕೂಡ ಇಲ್ಲ, ನಾವು ಈ ಸಲ ನಾವು ಎರಡನೇ ಸಲ ಇಪ್ಪತ್ತೊಂದರ ಒಂದು ಸಲ, ಈ ಒಂದು ಸಲ ಎರಡು ಸಲ ಆಗಿದ್ದರಿಂದ ನಾವು ನಿಶ್ಚಿತವಾಗಿಯೂ ಆ ನೂರು ಕುಟುಂಬಗಳು ಏನಿದ್ದಾವೆ ಅಂದಾಜು ಹೆಚ್ಚು ಕಮ್ಮಿ ಅವರೆಲ್ಲನೂ ಕೂಡ ನಾವು ಶಿಫ್ಟ್ ಆಗ್ತೀವಿ ಅಂತ ಹೇಳಿದ್ವಿ. ಅದಕ್ಕೆ ಅಲ್ಲಿ ಸರ್ಕಾರಿ ಜಾಗನೂ ಕೂಡ ಇಲ್ಲ. ಈಗ ನಾವು ಸರ್ಕಾರದಿಂದ ಜಿಲ್ಲಾಧಿಕಾರಿಗಳು ಸರ್ಕಾರದಿಂದ ಪರವಾನಗಿ ಪಡ್ಕೊಂಡು ನಾವು ನೇರವಾಗಿ ಖರೀದಿ ಮಾಡಿ ಅವ್ರಿಗೆಲ್ಲನೂ ಕೂಡ ಒಂದು ನಮ್ಮ ಸೈಟ್ಸ್ ಕೊಡ್ರಿ, ಒಂದು ಐದು ಎಕರೆ ತೊಗೊಂಡು ನೀವು ಇದು ಮಾಡಿಕೊಡಿ ಅಂತ ಹೇಳಿದಾರೆ. ಶಾಸಕರು ಕೂಡ ಅಲ್ಲಿ ಹಿರಿಯರಿಗೆಲ್ಲ ಹೇಳಿದಾರೆ. ಯಾಕಂದ್ರೆ ಸರ್ ಖಾಸಗಿ ಅಂದಮೇಲೆ ಭಾಳ ಸಿಕ್ಕಂಗೆ ರೇಟ್ ಹೇಳುವಂಥದ್ದು ಕೂಡ ಆಗಬಾರ್ದು. ಮಾನವೀಯತೆ ದೃಷ್ಟಿಯಿಂದ ಅಲ್ಲಿ ಊರಲ್ಲಿರುವಂಥ ಹಿರಿಯರೆಲ್ಲ ಕೂಡಿ ಯಾರು ಸ್ವಲ್ಪ ಜನರ ಒಂದು ನೋವಿಗೆ ಸ್ಪಂದಿಸುವಂಥವ್ರು ಒಂದು ಐದು ಎಕರೆನ ಇದು ಮಾಡಿಕೊಟ್ರೆ ಅಲ್ಲಿ ಸರ್ಕಾರ ನಿಶ್ಚಿತವಾಗಿ ಆ ಪ್ರಪೋ ಪ್ರಸ್ತಾವನೆಯನ್ನು ನಾವು ಸರ್ಕಾರಕ್ಕೆ ಸಲ್ಲಿಸ್ತೀವಿ. ಸರ್ಕಾರಕ್ಕೆ ನಾನು ಕೂಡ ಒತ್ತಾಯ ಮಾಡ್ತೀನಿ, ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಕಂದಾಯ ಸಚಿವರಿಗೆ ನಾನು ವಿನಂತಿ ಮಾಡಿಕೊಂಡು ಅಲ್ಲಿ ಮಾಡುವಂಥದ್ದು ಮಾಡ್ತೀವಿ. ತದನಂತರ ಈಗ ನಾವು ಇಲ್ಲಿ ದೇವನಗಾಂವ್ಗೆ ಬಂದಿದ್ದೀವಿ. ದೇವನಗಾಂವದಲ್ಲಿ ಇದೀಗ ನೀವು ಕೂಡ ನೋಡಿದಿರಿ, ಎಪ್ಪತ್ತೆರಡರಲ್ಲಿ ಈ ಒಂದು ಬ್ರಿಡ್ಜ್ ನಿರ್ಮಾಣ ಆಗಿರುವಂಥದ್ದು ಭಾಳಷ್ಟು ಆ ಹಾಳಾಗಿ ಹೋಗಿದೆ ಇವತ್ತು ಸಹ. ಅದನ್ನ ಈಗಾಗಲೇ ಸರ್ಕಾರದಲ್ಲಿ ಅದನ್ನು ಒಂದು ಸ್ಟ್ರೆಂಗ್ಥನಿಂಗ್ ಮಾಡಲಿಕ್ಕೆ ಇವತ್ತೊಂದು ದಿವಸ ಪ್ರಸ್ತಾವನೆ ಇದೆ. ಅದನ್ನು ಸ್ಟ್ರೆಂಗ್ಥನಿಂಗ್ ಮಾಡೋದು ಕೂಡ ಅಷ್ಟೇ ಅವಶ್ಯಕತೆಯಾಗಿದೆ. ಮತ್ತು ಅಲ್ಲಿ ಕುಮಸ್ಗಿಯಿಂದ ಬರುವಾಗ ಎರಡು ಬ್ರಿಡ್ಜಸ್ ಕೂಡ ಆಗಬೇಕು ಅನ್ನೋದೊಂದು, ಯಾಕಂದರೆ ಕಟ್ಕೊಂಡು ಹೋಗ್ಬಿಟ್ಟಿದ್ದಾವೆ ಈಗೆಲ್ಲನೂ ಕೂಡ ಎರಡು ಕಡೆ ಬ್ರಿಡ್ಜಸ್ ಆಗಬೇಕು. ಯಾಕಂದ್ರೆ ನಾವು ಸುತ್ತ ಹಾಕ್ಕೊಂಡು ಈಗ ಬಂದಿದ್ದೀವಿ, ಇಲ್ಲಿ ಹತ್ತು ಕಿಲೋಮೀಟರ್ನಲ್ಲಿ ನಾವು ಕುಮಸ್ಗಿಗೆ ಹೋಗ್ತಿದ್ದೀವಿ ಇಲ್ಲಿಂದ. ಸೊ ಇದೆಲ್ಲವೂ ಕೂಡ ನಮ್ಮ ಮುಂದಿದೆ. ಮತ್ತು ಬೆಳೆಗಳ ನಾಶ, ಇವತ್ತು ನಾವು ಅಲ್ಲಿ ಪ್ರಥಮವಾಗಿ ನಾವು ಹತ್ತಿಯನ್ನು ನೋಡಿದ್ದೀವಿ, ಫುಲ್ ಕರ್ಗಾಗಿ ಹೋಗ್ಬಿಟ್ಟಿದೆ, ಹಂಡ್ರೆಡ್ ಪರ್ಸೆಂಟ್ ಲಾಸ್ ಇದೆ ಅದು. ಹತ್ತಿ ಏನಿದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಲಾಸ್ ಇದೆ. ತದನಂತರ ಉಳ್ಳಾಗಡ್ಡಿ ನೋಡಿದ್ದೀವಿ, ಉಳ್ಳಾಗಡ್ಡಿ ಕೂಡ ಹಂಡ್ರೆಡ್ ಪರ್ಸೆಂಟ್ ಲಾಸ್ ಇದೆ. ತೊಗರಿ ಇವತ್ತು ಸಹ ಹಂಡ್ರೆಡ್ ಪರ್ಸೆಂಟ್ ಲಾಸ್ ಇದೆ. ಕಬ್ಬನ್ನು ಕೂಡ ಇವತ್ತು ಫಿಫ್ಟಿ ಪರ್ಸೆಂಟ್ ಲಾಸಸ್ ಇದಾವೆ, ಫಿಫ್ಟಿ ಪರ್ಸೆಂಟ್ ಲಾಸ್ ಇದೆ ಕಬ್ಬನ್ನು ಕೂಡ. ಇದೆಲ್ಲವನ್ನು ಕೂಡ ಇವತ್ತು ಇಲಾಖೆಯವರು, ಜಿಲ್ಲಾಧಿಕಾರಿಗಳು ಭಾಳ ವಿಶೇಷವಾದಂಥ ಆಸಕ್ತಿಯನ್ನು ಇವತ್ತು ಸಹ ಅವರೆಲ್ಲ ತೆಗೆದುಕೊಂಡಿದ್ದಾರೆ. ಎಸ್ ಪಿ ಅವರಾಗಲಿ, ಸಿ ಒ ಆಗಲಿ ಎಲ್ಲರೂ ಕೂಡ ವ್ಯವಸ್ಥಿತದಿಂದ ಜಿಲ್ಲಾಡಳಿತ ಕೆಲಸ ಮಾಡ್ತಾಯಿದೆ. ಶಾಸಕರು ಕೂಡ ಭಾಳಷ್ಟು ಎಲ್ಲ ಕಡೆ ಈಗಾಗಲೇ ಜನರ ಒಂದು ಅದಕ್ಕೆ ಸ್ಪಂದನೆಯನ್ನು ಮಾಡಿದ್ದಾರೆ. ನಾವು ಸಮಗ್ರವಾಗಿ ನಾವು ಜಿಲ್ಲಾಧಿಕಾರಿಗಳು ಇವತ್ತು ಬೆಳಗ್ಗೆ ಇಲ್ಲಿ ಬರೋಕ್ಕಿಂತ ಮುಂಚೆ ಒಂದು ಸಂಕ್ಷಿಪ್ತವಾದಂಥ ಮೀಟಿಂಗ್ನು ಕೂಡ ಮಾಡ್ಕೊಂಡಿದ್ವಿ, ಬ್ರೀಫಿಂಗು ಕೂಡ ಆಯಿತು. ಸುಮಾರು ಒಂದು ಲಕ್ಷದ ಮೂವತ್ತೆಂಟು ಸಾವಿರ ಹೆಕ್ಟೇರ್ಸ್ ಅಂದಾಜು ಒಂದು ಲಕ್ಷ ಮೂವತ್ತೆಂಟು ಸಾವಿರ ಹೆಕ್ಟೇರ್ ಅಂದ್ರೆ ಸುಮಾರು ನಾಲ್ಕು ಲಕ್ಷ ಮೇಲೆ ಆಗ್ತದೆ ಎಕರೆದಲ್ಲಿ.
ಮೂವತ್ತೆಂಟು ಸಾವಿರ ಕಣ್ಣಂದಾಜು.
ನಾಲ್ಕು ಲಕ್ಷಕ್ಕೆ ಜಾಸ್ತಿ ಇವತ್ತು ಸಹ ಕ್ರಾಪ್ ಲಾಸ್ ವಿವಿಧ ಬೆಳೆಗಳಲ್ಲಿ ಆಗ್ತದೆ. ಇದೆಲ್ಲವೂ ಕೂಡ ನಮ್ಮ ಮುಂದಿದೆ. ಮತ್ತು ಮುಖ್ಯಮಂತ್ರಿಗಳು ಬಹುಶಃ ನಾಳೆ ಅಥವಾ ನಾಡ್ದು, ನಾಳೆ ನಾಡ್ದು ಇವತ್ತೊಂದು ದಿವಸ ಅವರು ಕೂಡ ಈ ಎಂಟೈರ್ ಭಾಗವನ್ನು ವೈಮಾನಿಕ ಇವತ್ತೊಂದು ದಿವಸ ಒಂದು ಸಮೀಕ್ಷೆಯನ್ನು ಕೂಡ ಅವರು ಕೂಡ ಮಾಡಲಿಕ್ಕೆ ಬಯಸಿದ್ದಾರೆ ಅಂಥೇಳಿ ತಿಳಿದು ಬಂದಿದೆ. ಅವರು ಕಂದಾಯ ಸಚಿವರೆಲ್ಲ ಕೂಡಿ. ಇದರ ನಂತರ ನಾನು ಇಂಡಿ ತಾಲೂಕಿಗೆ ಕೂಡ ಹೋಗ್ತೇನೆ. ನಾಳೆ ಇದೆಲ್ಲವನ್ನು ಕೂಡ ಸಮಗ್ರವಾಗಿ ಇವತ್ತು ದಿವಸ ಯಾರೂ ಉಳಿಯೋದಿಲ್ಲ, ಯಾರೂ ಭಯ ಪಡುವಂಥದ್ದಾಗೋದು ಬೇಡ. ಇವತ್ತು ಎಲ್ಲ ರೀತಿಯ ಎಲ್ಲರಿಗೂ ಏನೇನು ಬೆಳೆಗಳಿದಾವೆ ಎಲ್ಲರನ್ನೂ ಕೂಡ ನಾವು ಸಮೀಕ್ಷೆ ಮಾಡಿ, ನಾನು ಕೂಡ ಹೇಳಿದ್ದೀನಿ, ಯಾಕಂದರೆ ಟೋಟಲ್ ಲಾಸ್ ಇದೆ. ಪರ್ಟಿಕ್ಯುಲರ್ಲಿ ಕಾಟನ್ನು, ತೊಗರಿ, ಉಳ್ಳಾಗಡ್ಡಿ ಇವೆಲ್ಲ ಹಂಡ್ರೆಡ್ ಪರ್ಸೆಂಟ್ ಲಾಸಸ್ ಇದ್ದಾವೆ. ಹೀಗಾಗಿ ಅದನ್ನು ಎಲ್ಲ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಆಗಲಿ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ನವರು ಕರೆಕ್ಟಾಗಿ ಅದನ್ನು ಇದು ಮಾಡಲಿಕ್ಕೆ ಹೇಳುತ್ತ ಸೂಚನೆಯನ್ನು ಕೊಟ್ಟಿದ್ದೀವಿ. ಮತ್ತು ಎಲ್ಲೆಲ್ಲಿ ಇವತ್ತು ಮನೆಗಳು ಇವತ್ತೊಂದು ದಿವಸದಾಗಿದ್ದಾವೆ, ಇಲ್ಲಿ ಸುಮಾರು ಎಂಟು ಹತ್ತು ಮನೆಗಳು ಇವತ್ತೊಂದು ದಿವಸ ಇಲ್ಲಿ ಹೇಳಿದ್ದಾರೆ. ಈ ಎಲ್ಲಕ್ಕೂ ಕೂಡ ಸೂಕ್ತವಾದಂಥ ಒಂದು ಅವ್ರಿಗೆ ಪರಿಹಾರ ಕೊಡುವಂಥದ್ದು, ಅವ್ರಿಗೆ ಸ್ಥಳಾಂತರ ಮಾಡುವಂಥದ್ದನ್ನು ಇವತ್ತೊಂದು ದಿವಸ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಭಾಗದ ಶಾಸಕರ ಒಂದು ಸಹಯೋಗದಿಂದ.